ಇನ್ನು ಗೋಲ್ಡ್ ಸುರೇಶ್ ಅವರು ಸಿಕ್ಕಿದಾಗ ಈ ವಿಚಾರವಾಗಿ ಗೋಲ್ಡ್ ಸುರೇಶ್ ಹತ್ರ ತುಂಬಾ ರಜತ್ ದೊಡ್ಡ ಗಲಾಟೆನೂ ಕೂಡ ಮಾಡಿದ್ರು, ಮೈ ಕೈಗೆ ಕೂಡ ಏಟು ಕೂಡ ಮಾಡಿದರು. ಇದೇ ಸಂದರ್ಭದಲ್ಲಿ ಸಾಕಷ್ಟು ಮಾತಿಗೆ ಮಾತು ಬಿಡಿತು. ನಾನು ಸೆಡೆ ನನ್ನ ಮಗನ, ನಾನು ಸೆಡೆ ನನ್ನ ಮಗನ ಅಂತ ಹೇಳಿ ತುಂಬ ಆಕ್ರೋಶಕ್ಕೆ ಒಳಗಾದರು ನಮ್ಮ ಗೋಲ್ಡ್ ಸುರೇಶ್ ಅವರು. ಈಗ ಆದಾಗ ರಜತ್ ಏನೋ ಮಾಡ್ಕೊಳಕ್ಕಾಗ, ಏನು ನೀ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಹೇಳಿ ಇದು ಮಾಡಿದ. ಇನ್ನೊಂದು ಕಡೆ ಹನುಮಂತನ ಮೇಲೂ ಕೂಡ ಹರಿಯಾಯ್ದ ರಜತ್. ಸದ್ಯ ಇದನ್ನೆಲ್ಲ ಯೋಚನೆ ಮಾಡಿ ಇವತ್ತು ಜೈಲಿಗೆ ಕೂಡ ಅಟ್ಟಿದ್ದಾರೆ ರಜತ್ನ ಅಂತಲೇ ಹೇಳ್ಬೋದು. ಬಟ್ ರಜತ್ ಮತ್ತಷ್ಟು ಆಕ್ರೋಶ ಭರಿತನಾಗಿದ್ದಾನೆ. ಈಗ ರಜತ್ ಮನಸ್ಥಿತಿ ಹೇಗಿದೆ ಅಂತಂದರೆ, ನಾನು ಈ ಥರ ದೇಹನ ಬೆಳೆಸ್ಕೊಬಿಟ್ಟಿದ್ದೀನಿ, ನಾನು ದಪ್ಪ ಇದ್ದೀನಿ, ನಾನು ಏನು ಬೇಕಾದರೂ ಮಾಡ್ತೀನಿ, ಫಿಸಿಕಲ್ ಹ್ಯಾಂಡ್ಲಿಂಗ್ ಮಾಡೋ ಲೆವೆಲ್ ಇದ್ದೀನಿ ಅನ್ನೋ ಮೈಂಡ್ಸೆಟ್ಟಲ್ಲಿ ಏನಾದರೂ ರಜತ್ ಇರ್ಬೋದು ಅಂತ ಅನಿಸುತ್ತೆ. ಹೊರಗಡೆ ಇದ್ದಾಗಲೂ ಕೂಡ ರೀಲ್ಸ್ ಅದು ಇದು ಮಾಡ್ಕೊಂಡು ಸ್ವಲ್ಪ ಸ್ಕೋಪ್ ಮೇಂಟೈನ್ ಮಾಡ್ತಿರೋಂಥ ರಜತ್ ಈಗ ಒಳಗಡೆ ಹೋದ ನಂತರ ಮತ್ತಷ್ಟು ಇದೇ ಥರ ನಡ್ಕೊಳ್ತಿರೋದು ಕೆಲವ್ರಿಗೆ ಅದು ಇಷ್ಟನೂ ಸಹ ಆಗ್ತಿಲ್ಲ ಅಂತ ಅನಿಸುತ್ತೆ. ಬಟ್ ಕೆಲವ್ರು ಮಾತ್ರ ಬಿಗ್ ಬಾಸ್ಗೆ ಈ ಕಂಟೆಸ್ಟೆಂಟ್ ಬೇಕಿತ್ತು ಅಂತ ಹೇಳಲಾಗುತ್ತೆ. ಯಾಕಂದರೆ ಈ ಕಂಟೆಸ್ಟೆಂಟ್ ಬಂದಮೇಲೆ ಈಗ ಬಿಗ್ ಬಾಸ್ TRP ಮತ್ತಷ್ಟು ಈಗ ಅಪ್ಪಿಂಗ್ ಲೆವೆಲ್ ಹೋಗ್ತದೆ. ಇನ್ನು ಶೋಭಾ ಶೆಟ್ಟಿ ಅವ್ರನ್ನಂತೂ ಇದೇ ವಿಚಾರವಾಗಿ ಬಿಗ್ ಬಾಸ್ ಒಳಗೆ ಬಂದಿರ್ಬೋದು. ಯಾಕೆಂದರೆ ತೆಲುಗುನಲ್ಲೂ ಸಿಕ್ಕಾಪಟ್ಟೆ ಕಿರಿಕ್ ಸ್ಟಾರ್ ಅಂತ.